ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ ಎಸ್ ಪಿ ಎಸ್ ಎಸ್ ವಿಶೇಷತೆ ಏನು ಅಂದರೆ ಉಚಿತವಾಗಿ ಯೋಗ ಶಿಕ್ಷಣವನ್ನು ನೀಡುವಂಥದ್ದು. ಆಹಾರ, ಔಷಧಿ, ಆಧ್ಯಾತ್ಮ ಈ ಮೂರನ್ನು ಕೂಡ ಭಾರತದಲ್ಲಿ ಯಾವತ್ತೂ ಕೂಡ ಹಣದಿಂದ ಅಳಿತಾ ಇರಲಿಲ್ಲ. ದೌರ್ಭಾಗ್ಯ ಅಂದರೆ ಇವತ್ತು ಜಗತ್ತಿನವೇ ದೊಡ್ಡ ಉದ್ಯಮ ಆಗಿದೆ. ಆ ಮೂರನ್ನು ಉಚಿತವಾಗಿ ನಲವತ್ತು ವರ್ಷದಿಂದಲೂ ಕೂಡ ಯಾರೆಲ್ಲಿ ಯೋಗ ಕಲಿಯೋಕ್ಕೆ ಬರ್ತಾರೋ ಅವ್ರಿಗೆ ಉಚಿತವಾಗಿ ಆಹಾರ ಕೊಡ್ತೀವಿ. ಯಾರು ಕಾಯಿಲೆಗಳಿಂದ ನರಳುತ್ತಾ ಬರ್ತಾರೋ ಅವ್ರಿಗೆ ಉಚಿತವಾಗಿ ಯೋಗ ಚಿಕಿತ್ಸೆ ಕೊಡ್ತೀವಿ. ಯಾರು ಆಧ್ಯಾತ್ಮಿಕ ಸಾಧನೆ ಮಾಡಬೇಕು ಅಂತ ಬರ್ತಾರೋ ಉಚಿತವಾಗಿ ಇದನ್ನು ಇಲ್ಲಿ ಮಾರ್ಗದರ್ಶನ ನೀಡ್ತೀವಿ. This is the speciality of S P Y S S.
ಹರಿ ಓಂ, ಎಲ್ರಿಗೂ ನಮಸ್ಕಾರ. ಆ, ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ ಕರ್ನಾಟಕ ಕೇಂದ್ರ ಶಾಖೆ ಆ, ತುಮಕೂರು Gadag ಬೆಟಗೇರಿ ಜಿಲ್ಲಾ ಶಾಖೆ ವತಿಯಿಂದ ಇವತ್ತು ಆ, ಗದಗಿನ ಪ್ರಸಿದ್ಧವಾದ ಶ್ರೀ ವೀರನಾರಾಯಣ ಗುಡಿ ದೇವಸ್ಥಾನದಲ್ಲಿ ಆ, ರಥಸಪ್ತಮಿಯ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇದರ ಅಂಗವಾಗಿ ಸೂರ್ಯನನ್ನು ನೆನೆಸುತ್ತಾ ಸೂರ್ಯನಿಗೆ ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನು ಹಾಕಿದ್ವಿ. ಈ ಕಾರ್ಯಕ್ರಮದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಪ್ಪತ್ತು ವಯಸ್ಸಿನ ಆ, ವರೆಗಿನ ಎಪ್ಪತ್ತು ವಯಸ್ಸಿನ ವರ್ಗದವರೆಗೂ ಎಲ್ಲ ಬಾಂಧವರು, ಯೋಗ ಬಾಂಧವರು ಜಾಯ್ನ್ ಆಗಿದ್ದರು. ಸೊ ಸೂರ್ಯ ನಮಸ್ಕಾರ ಪ್ರತಿನಿತ್ಯ ಯೋಗಾಭ್ಯಾಸ ಮಾಡೋದ್ರಲ್ಲಿ ಎಷ್ಟು ಪವರ್ ಇದೆ ಅಂತಂದರೆ, at the age of seventy without failing one ಒಬ್ಬ ವ್ಯಕ್ತಿ ನೂರ ಎಂಟು ಸೂರ್ಯ ನಮಸ್ಕಾರ ಹಾಕ್ತಾನಂದರೆ it's not an easy task. ಅದು ಸಾಧ್ಯವಾಗೋದು ಓನ್ಲಿ ನಿತ್ಯ ಯೋಗಾಭ್ಯಾಸ ಹಾಗೂ ಸಾಧನೆಗಳಿಂದ. ಸೊ ಎಲ್ಲ ಸಾಧಕರುಗಳಿಗೂ ಆ, ಧನ್ಯವಾದಗಳನ್ನು ಅರ್ಪಿಸುತ್ತಾ let see the glimpse. ಇವತ್ತು ಯೋಗಾಭ್ಯಾಸ ಮಾಡಿದ್ವಲ್ಲ, ಅದರ ಕ್ಷಣಗಳನ್ನು ನೋಡೋಣ. If you like this channel, subscribe, support and share. So ನಮ್ಮ ಉದ್ದೇಶ ಎಷ್ಟು, ಗದಗಿನಲ್ಲಿ ಆ, ಯೋಗ ಮಂದಿರ ನಿರ್ಮಾಣವನ್ನು ಆದಷ್ಟು ಬೇಗ ಪೂರ್ತಿಗೊಳಿಸಿ ಸಮಾಜದಲ್ಲಿ ಒಂದು ಉತ್ತಮ ವಾತಾವರಣ ನಿರ್ಮಿಸುವುದು, ಎಲ್ಲರಿಗೂ ಉತ್ತಮ ಆರೋಗ್ಯ, ಉಚಿತ ಆರೋಗ್ಯ ಹಾಗೂ ಉಚಿತವಾಗಿ ಆರೋಗ್ಯವನ್ನು ಯೋಗಾಭ್ಯಾಸದ ಮೂಲಕ ನೀಡುವುದೇ ನಮ್ಮ ಸಮಿತಿಯ ಉದ್ದೇಶವಾಗಿದೆ. ಸೊ ದಯವಿಟ್ಟು ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಹೆಚ್ಚು ಹೆಚ್ಚು ಪ್ರಚಾರವಾದಷ್ಟು, at present very less subscribers ಇದ್ದಾರೆ, ಜಾಸ್ತಿ ಸಬ್ಸ್ಕ್ರೈಬರ್ ಆದಷ್ಟು ಇನ್ ಕೇಸ್ ಯೂಟ್ಯೂಬಿಂದ ಏನಾದರೂ ಇನ್ಕಮ್ ರೆವೆನ್ಯೂ ಆದರೆ ಸಂಪೂರ್ಣ ಹಣವನ್ನು ಯೋಗ ಮಂದಿರಕ್ಕೆ ಆ, ಕೊಡುಗೆಯಾಗಿ ನೀಡ್ತೀವಿ ಅಥವಾ ಯೋಗ ಮಂದಿರಕ್ಕೆ ಅರ್ಪಿಸ್ತೀವಿ. ಸೊ ಸಮಿತಿ ನಮಗೆ ಸುಮಾರು ವಿಷಯಗಳನ್ನ ಹೇಳಿಕೊಟ್ಟಿದೆ, ಆ, ಮಾನಸಿಕವಾಗಿ ಸದೃಢವಾಗಿ ಸ ಮಾಡಿದೆ. ಸೊ ಇದು ನಮ್ಮ ಚಿಕ್ಕ ಕಿರು ಕಾಣಿಕೆ. ಸೊ ಇದಕ್ಕೆ ಸಾಧ್ಯವಾದಷ್ಟು ತಾವು ಎಲ್ಲ ಕೈಗೂಡಿಸಿದರೆ ಒಳ್ಳೆಯದು. ಹರಿ ಓಂ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. Let see the glimpse of the Firstly, we entered the uh, Veeranarayana temple in the Brahma Muhurta. ಬೆಳಗ್ಗೆ ನಾಲ್ಕು ಐವತ್ತು ಸುಮಾರಿಗೆ ದೇವಸ್ಥಾನ ಎಂಟ್ರಿಯಾಗಿ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿ ಆ, ನಂತರ ಮುಂದಿನ ಕಾರ್ಯಕ್ರಮಕ್ಕೆ ಸಿದ್ಧತೆಯನ್ನು ನೀಡಲಾಗುತ್ತೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ.
ಮೊದಲಿಗೆ ಏಕಾತ್ಮತಾ ಸ್ತೋತ್ರವನ್ನು ಶ್ರೀ ಮುರಳೀಧರ್ ಶಾವಿ ಅಣ್ಣನವರು ನಡೆಸಿಕೊಟ್ರು. ನಂತರ ಅಗ್ನಿಹೋತ್ರ ಕಾರ್ಯಕ್ರಮವನ್ನು ಮಾಡಿದ್ವಿ. ಅಗ್ನಿಹೋತ್ರ ಕಾರ್ಯಕ್ರಮ ಮಾಡೋದ್ರಿಂದ ಪ್ರತಿನಿತ್ಯ ಮನೆಯಲ್ಲಿ ಅಥವಾ ಈ ದೇವಸ್ಥಾನದಲ್ಲಿ ಯಾವುದೇ ಒಂದು ಪ್ಲೇಸಲ್ಲಿ ಅಗ್ನಿಹೋತ್ರವನ್ನು ಮಾಡೋದ್ರಿಂದ, ಅಗ್ನಿಹೋತ್ರ ಹೋಮದಿಂದ ಅಗಾಧವಾದ ಶಕ್ತಿ, ಇನ್ the sense ನಮ್ಮ ಸುತ್ತಲಿರುವ ನೆಗೆಟಿವ್ ಎನರ್ಜಿ ಡೆಮಾಲಿಷ್ ಆಗಿ ಒಂದು ಪಾಸಿಟಿವ್ ವಾತಾವರಣದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ನೀವು ಭೋಪಾಲ ದುರಂತವನ್ನು ಕೇಳಿರ್ಬೋದು. ಅದರಲ್ಲಿ ಎಷ್ಟೊಂದು ಜನ ಅನಾಹುತಕ್ಕೀಡಾಗ್ತಾರೆ ವಿಷಾನಲಿಂದ, ವಿಷ ಅನಿಲದಿಂದ. ಬಟ್ ಯಾ ಅಲ್ಲಿ ಒಂದು ಕುಟುಂಬ ಅಥವಾ ಒಂದು ಹಳ್ಳಿಯಲ್ಲಿ ಒಂದು ಕುಟುಂಬದವರು ಪ್ರತಿನಿತ್ಯ ಅಗ್ನಿಹೋತ್ರ ಹೋಮವನ್ನು ಮಾಡ್ತಾಯಿದ್ರು. ಸೊ ಆ ಕುಟುಂಬದವ್ರಿಗೆ ಏನೂ ಆಗಲಿಲ್ಲ. ಸೊ ಅಂಥ ಒಂದು ಅಗ್ನಿಹೋತ್ರ ಹೋಮದೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಆರಂಭಿಸಿ ನಂತರ ಸೂರ್ಯ ನಮಸ್ಕಾರವನ್ನು ಮಾಡಿ ಮಾಡ್ತೀವಿ.
ಅವಲೋಕಿಸೋಣ. ಹೃದಯದ ಬಡಿತ, ಶ್ವಾಸಕೋಶಗಳ ಏರಿಳಿತ, ನಾಡಿ ಮಿಡಿತಗಳನ್ನು ಗಮನಿಸೋಣ. ಎರಡು ಕ್ರಿಯೆಗಳನ್ನು ಏಕಕಾಲಕ್ಕೆ ಗಮನಿಸುವುದಕ್ಕೆ ಯೋಗ ಸ್ಥಿತಿ ಎನ್ನುತ್ತಾರೆ. ದೇಹ, ಬುದ್ಧಿ, ಮನಸ್ಸು, ಅಹಂಕಾರ ಇವುಗಳ ಜೊತೆಗೆ ಸಾಧನೆ ಮಾಡುವುದರ ಮುಖಾಂತರ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡೋಣ. ಎದೆ ಹತ್ತಿರ ನಮಸ್ಕಾರ ಸ್ಥಿತಿ. ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ, ಪತಂಜಲಿ ಮಹರ್ಷಿಗಳಿಗೆ ನಮಸ್ಕರಿಸುತ್ತಾ, ಕ್ಷೇತ್ರ ದೇವತೆ, ಗ್ರಾಮ ದೇವತೆಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಶುಭ ದಿನವನ್ನು ಮೂರು ಬಾರಿ ಓಂಕಾರ, ಶಾಂತಿ ಮಂತ್ರ, ಗುರುಸ್ತುತಿಯೊಂದಿಗೆ ಆರಂಭಿಸೋಣ.
ಸಮಿತಿಯ ಹಿರಿಯ ಶಿಕ್ಷಕಿಯಾದ ಶ್ರೀಮತಿ ನೀಲಕ್ಕ ಚೌಡಿಯಕ್ಕನವರು ಇವತ್ತು ಉಸಿರಾಟ ಕ್ರಿಯೆಗಳನ್ನು ಹಾಗೂ ಇತರೆ ಕ್ರಿಯಾತ್ಮಕ ಕ್ರಿಯೆಗಳನ್ನು ನಡೆಸ್ಕೊಡ್ತಾರೆ. ನಂತರ ಸೂರ್ಯ ನಮಸ್ಕಾರವನ್ನು ಮಾಡ್ತೀವಿ.
पात्रेण सत्यशापिहितं मुखं तत्त्वं पौषण्यपारणो सत्यधर्माय दृष्टये देयः सदा सविग्रह।
ಸೂರ್ಯ ನಮಸ್ಕಾರದ ಉಪಾಸನೆ ಮಂತ್ರದೊಂದಿಗೆ ಇವತ್ತಿನ ಅಭ್ಯಾಸವನ್ನು ಮಾಡಲಾಗುತ್ತೆ. ಸೂರ್ಯ ನಮಸ್ಕಾರವನ್ನು ಆರಂಭಿಸಲಾಗುತ್ತೆ. ನಮ್ಮ ಸಮಿತಿಯಲ್ಲಿ ಪ್ರತಿ ಯೋಗ ಯೋಗ ಕ್ರಿಯೆಗಳನ್ನು ಅಥವಾ ನಮಸ್ಕಾರಗಳನ್ನು ಮಾಡುವಾಗ ಆ ದೇವರ ಮಂತ್ರಗಳನ್ನು ಉಚ್ಚಾರ ಮಾಡ್ತೀವಿ. ಸೊ ಮಂತ್ರಗಳು ಉಚ್ಚಾರಣೆ ಮಾಡುವುದರಿಂದ ನಮ್ಮ ದೇಹದ ಸುತ್ತಲೂ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಪ್ರೊಡ್ಯೂಸ್ ಆಗುತ್ತೆ. ಅದರಿಂದ ನಮಗೆ ಮಾನಸಿಕವಾಗಿ ಹಾಗೂ ದೈವಿಕವಾಗಿ ಅಗಾಧವಾದ ಶಕ್ತಿ ದೊರೆಯುತ್ತೆ.
ಮೂರು ಉಸಿರಾಟ ಕಂಪ್ಲೀಟ್ ಆಗಿರಲಿ ಉಸಿರಾಟ.
ಸೊ ನಮ್ಮ ಸಾಂಪ್ರದಾಯಿಕ ಸಂಪ್ರದಾಯದಲ್ಲಿ ಮಂತ್ರಗಳನ್ನು ಸೈಂಟಿಫಿಕ್ ಎವಿಡೆನ್ಸಿಂದ ಪ್ರೂವ್ ಮಾಡಲಾಗಿದೆ. With the mantra chanting you get lot of positive vibrations in your body.
ದ್ವೇ Uttanasana, ನಾಸಿಕಾಗ್ರ ದೃಷ್ಟಿ, ರೇಚಕ ಸ್ಥಿತಿ.
So if you want experience, kindly join S P Y S S.
ಹಣೆ ಭಾಗವನ್ನ ಮೊಣಕಾಲಿಯುವಂತ ಪ್ರಯತ್ನ ಇರಲಿ, ಮೊಣಕಾಲು ಟೈಟ್ ಆಗಿರಲಿ.
ನಮ್ಮದು ಗದಗಲ್ಲಿ ಅರೌಂಡ್ ಆರು ಶಾಖೆಗಳಿದೆ. ಸೊ ಕಂಪ್ಲೀಟಾಗಿ ಉಚಿತ ಅಭ್ಯಾಸವನ್ನು ಮಾಡ್ತೀವಿ. ತಾವು ಜಾಯ್ನ್ ಆಗಿ ತಮ್ಮ ಮಕ್ಕಳೊಂದಿಗೆ, so that it will help to create positive healthy society.
ತ್ರೀಣಿ ಏಕಪಾದ ಪ್ರಸರಣಾಸನ, ಭ್ರೂಮಧ್ಯ ದೃಷ್ಟಿ, ಪೂರಕ ಸ್ಥಿತಿ.
Thank you.
ಟೊಂಕದ ಭಾಗ ನೆಲಕ್ಕೆ ಒತ್ತಾ ಇರಲಿ.
ಇವತ್ತು ಸೂರ್ಯ ನಮಸ್ಕಾರದಲ್ಲಿ ನಮ್ಮ ಸಮಿತಿಯಲ್ಲಿ ಅತಿ ಹಿರಿಯ ಶಿಕ್ಷಕರಾದ, ಅಂದರೆ ಕೆಲವೊಬ್ಬರು ಎಪ್ಪತ್ತೆರಡು ವರ್ಷ ಮೀರಿದವರು ಕೂಡ ಇದ್ದಾರೆ. ಸೊ ಅಂಥವರು ಸಹಿತ ಈ ನೂರ ಎಂಟು ಸೂರ್ಯ ನಮಸ್ಕಾರ ಹಾಕಿದ್ದಾರೆ. So this is very difficult without practice. ಹದಿಹರೆಯದಲ್ಲಿರೋರು ಕೂಡ ಒಂದು ಎರಡು ಆಸನ ಮಾಡೋಷ್ಟರಲ್ಲಿ ಸುಸ್ತಾಗ್ತಾರೆ. ಸೊ ಎಪ್ಪತ್ತು ವರ್ಷ ಮೇಲ್ಪಟ್ಟವರು ನೂರ ಎಂಟು ಸೂರ್ಯ ನಮಸ್ಕಾರ ಹಾಕ್ತಾರೆ ಅಂದರೆ that is the power of yoga and meditation.
ಸ್ತ್ರೀ ಯಾವುದೇ ಕಾರಣಕ್ಕೂ ಬಿಗು ಬೇಡ.
So kindly adopt this hobby into your life.
ಕಾಲುಗಳನ್ನು ಸಂಪೂರ್ಣ ಸಡಿಲಿಸ್ರಿ, ಕೈಗಳನ್ನು ಸಂಪೂರ್ಣ ಸಡಿಲಿಸ್ರಿ, ಕಣ್ಣುಗಳನ್ನು ಮೃದುವಾಗಿ ಮುಚ್ಕೊಂಡ್ರಿ.
ನಂತರ ಸೂರ್ಯ ನಮಸ್ಕಾರದ ನಂತರ ಅಮೃತಾಸನ ಅಥವಾ ಮೃತಾಸನ ಅಂತ ಹೇಳ್ತೀವಿ. ಅದನ್ನು ನಮ್ಮ ಸಮಿತಿಯ ಒಬ್ಬ ಹಿರಿಯ ಶಿಕ್ಷಕರಾದ ಮಂಜುನಾಥಣ್ಣನವರು ನಡೆಸಿಕೊಟ್ರು.
ಗಮನ ಸಂಪೂರ್ಣ ಸೂರ್ಯನ ಕಡೆ ಇರಲಿ. ಕಣ್ಣನ್ನು ಮೃದುವಾಗಿ ಮುಚ್ಕೊಂಡಿದೀವಿ, ಅಲ್ಲಾಡಿಸಬಾರ್ದು. ಗಮನಿಸೋಣ, ನಮ್ಮ ಪಾದಗಳನ್ನ ಗಮನಿಸೋಣ. ಪಾದಗಳ ತುದಿಯಿಂದ ಮೂಲ ಭಾಗದವರೆಗೂ ಗಮನಿಸೋಣ್ರಿ. ಅಲ್ಲಿ ಬರುವಂತ ಎಲ್ಲ ಅವಯವಗಳನ್ನ ಮನಸ್ಸಿನಿಂದ ಗಮನಿಸೋಣ್ರಿ. ಕೈಗಳನ್ನು ಗಮನಿಸೋಣ್ರಿ. ಕೈಗಳ ಬೆರಳುಗಳ ತುದಿಯಿಂದ ಮೂಲ ಭಾಗದವರೆಗೂ ಗಮನಿಸೋಣ. ಅವುಗಳ ಎಲ್ಲ ಅವಯವಗಳನ್ನು ಗಮನಿಸ್ ಗಮನಿಸೋಣ್ರಿ. ಅವುಗಳಿಗೆ ವಿಶ್ರಾಂತಿ ಕೊಡೋಣ. ವಿಶ್ರಾಂತಿ
ನಾವು ಪ್ರತಿನಿತ್ಯ ಸಮಿತಿಯಲ್ಲಿ ಎಲ್ಲ ಕ್ರಿಯಾತ್ಮಕ ಆಸನಗಳ ಸೂರ್ಯ ನಮಸ್ಕಾರಗಳನ್ನು ಮುಗಿಸಿದ ನಂತರ ಶವಾಸನ ಅಥವಾ ಅಮೃತಾಸನವನ್ನು ಮಾಡ್ತೀವಿ.
ಗಮನಿಸೋಣ.
ಸೊ ಇದರಿಂದ ಏನಾಗುತ್ತೆ, ಹತ್ತು ನಿಮಿಷ ಸರಿಯಾಗಿ ಮನಸ್ಸನ್ನು, ಬ್ರೈನ್ನ ಕಾನ್ಸಂಟ್ರೇಟ್ ಮಾಡಿ ನಮ್ಮ ದೇಹದಲ್ಲಿರೋ ಎವ್ರಿ ಜಾಯಿಂಟ್ಸ್, ಈಚ್ ಜಾಯಿಂಟ್ಸ್ಗೂ ವಿಶ್ರಾಂತಿಯನ್ನು ನೀಡ್ತಾ ಟೆನ್ ಮಿನಿಟ್ಸ್ ಶವಾಸನ ಅಥವಾ ಅಮೃತಾಸನ ಮಾಡೋದ್ರಿಂದ ಏನಾಗುತ್ತೆ, the entire body get relaxed and ನಿಮಗೆ ಹತ್ತು ನಿಮಿಷ ಸರಿಯಾಗಿ ಮಾಡೋದ್ರಿಂದ ಎರಡು ಗಂಟೆ ಗಾಢ ನಿದ್ರೆವಾದ ಅನುಭವ ಆಗುತ್ತೆ.
ಮೇಲಿನ ಮಧ್ಯದ ಭಾಗ, ಕೆಳಭಾಗ, ಎಡಭಾಗ, ಬಲಭಾಗ, ಇವೆಲ್ಲವೂ
So your body will be completely relaxed. So doesn't matter ನೀವು ಕಂಪ್ಲೀಟ್ ಎಷ್ಟೇ ವರ್ಕ್ ಮಾಡಿ ಸುಸ್ತಾಗಿದ್ರು ಕೂಡ ಇದನ್ನು ಮಾಡೋದ್ರಿಂದ ರಿಲ್ಯಾಕ್ಸ್ ಆಗಿ again you will get the complete energy to work for the whole day. So that is the power of meditation, yoga, yoga nidra. So please join our community S P Y S S to see such a beautiful experiences in your life.
ಮೂಗು, ಕಣ್ಣುಗಳು, ಹಣೆಯ ಭಾಗ, ಹಣೆಯ ಎಡಭಾಗ, ಬಲಭಾಗ, ಭ್ರೂಮಧ್ಯ ಭಾಗ ಸಂಪೂರ್ಣ ಸಡಿಲಿಸೋಣ. ತಲೆ, ತಲೆ ಮೇಲೆ ಇರ್ತಕ್ಕಂಥ ಕೂದಲುಗಳು ಮೇಲೆ ಕೆಳಗೆ, ಎಡಕ್ಕೆ ಬಲಕ್ಕೆ, ನೆತ್ತಿಯ ಪ್ರದೇಶ, ಸಹಸ್ರಾರು ದಳ, ಇವುಗಳಿಗೂ ಕೂಡ ವಿಶ್ರಾಂತಿಯನ್ನು ಕೊಡೋಣ. ವಿಶ್ರಾಂತಿ.
ನಾವೆಲ್ಲ ಯೋಗ ಬಂಧುಗಳು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡೋಣ ಅಂತ ಹಾತೊರಿತಾ ಇರ್ತೀವಿ. So this is a great opportunity for us. ನಾವೆಲ್ಲರೂ ಒಗ್ಗಟ್ಟಾಗಿ ಈ ವರ್ಷ ಯೋಗ ಮಂದಿರವನ್ನು ಪೂರ್ಣಗೊಳಿಸೋದಕ್ಕೆ ಒಗ್ಗಟ್ಟಾಗಿ ಶ್ರಮಿಸಿದರೆ ತನು ಮನಧನದಿಂದ ಸಹಾಯ ಮಾಡೋಣ ಹಾಗೂ ಇತರರಿಗೆ ಪ್ರೇರೇಪಣೆ ನೋಡೋಣ. ಸೊ ಯಾರನ್ನು ದ್ವೇಷಿಸೋದು ಬೇಡ, ಎಲ್ಲರೂ ಒಂದೇ ಮನೋಭಾವ, we all are one family ಅಂತ ಅಂದ್ಕೊಂಡು if we work towards building ಯೋಗ ಮಂದಿರ, ನಾವು ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡ್ಬೋದು. ಜೊತೆ ಜೊತೆಗೆ ನಮ್ಮ ಮುಂದಿನ ಪೀಳಿಗೆ, ಅವರ ನಮ್ಮ ಮಕ್ಕಳು ಮೊಮ್ಮಕ್ಕಳು ಇದ್ದಾರಲ್ಲ, ಅವರಿಗೆಲ್ಲ ನಾವು ಒಂದು ಗ್ರೇಟರ್ ಎಕ್ಸಾಂಪಲ್ ಆಗಿ ಹೋಗ್ಬೋದು. ಸೊ ಆದ್ದರಿಂದ ಹೆಚ್ಚು ಜನರಿಗೆ ಪ್ರೇರೇಪಣೆ ನೀಡಿ. Let's all work together without any expectation. ಯಾವುದೇ ಸ್ವಾರ್ಥವಿಲ್ಲದೆ ಜೀವನವನ್ನು ಮಾಡಿದರೆ ಖಂಡಿತವಾಗಿ ನಾವೆಲ್ಲ ನೆಮ್ಮದಿಯನ್ನು ಪಡಿಬೋದು. This is my personal experience in my life. So I pledge, ನಿಮ್ಮೆಲ್ಲರ ಪರವಾಗಿ I take a pledge that I will do anything to build a yoga mandira for this year.
ಇವತ್ತು ಬೆಳಿಗ್ಗೆ ತಾವಂತೂ ಬಂದಿದ್ರು ಗುರ್ತಾಗ್ತೈತೇನೋ ಅಂತ ನನಗೆ ಅನಿಸುತ್ತೆ.
Thank you.
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಾನಂತೂ ಯೋಗ ಪಟು ಅಲ್ಲ. ಯಾಕಂದ್ರೆ ಯಾರು ಭಾಳ ಮಾತಾಡ್ತಾರಲ್ಲ ಅವರು ಏನೂ ಚಟುವಟಿಕೆ ಮಾಡ್ತಿರಂಗಿಲ್ಲ. ನೀವೆಲ್ಲ ಚಟುವಟಿಕೆಯಿಂದ ಕೂಡಿದವರು, ಮಾತಾಡಂಗಿಲ್ಲ. ನಾವು ಭಾಳ ಮಾತಾಡ್ತೀವಿ, ಚಟುವಟಿಕೆ ನಮ್ಮಲ್ಲಿ ಇರಂಗಿಲ್ಲ. ಚಟುವಟಿಕೆ ನೋಡ್ಕೊಂಡು ನಿಮ್ಗಿಂತ ಚಂದ ಮಾತಾಡೋ ಕಲಾನ ನಮ್ಗೆ ವೀರನಾರಾಯಣ ಕೊಟ್ಟದಕ್ಕೆ ನಾನು ಇವತ್ತಿನ ದಿವಸ ಮಾತಾಡ್ಲಿಕ್ಕೆ ನಿಮ್ಮ ಎದುರಿಗೆ ಬಂದೀನಿ. ಯಾತಕ್ಕೆ ನಾನು ಕರೆದ್ರೋ ಗೊತ್ತಿಲ್ಲ. ಯಾಕಂದ್ರೆ ಯೋಗದ ಬಗ್ಗೆ ಅಲ್ಪ ಸ್ವಲ್ಪ ನಾನು ನಾನು ಒಬ್ಬ ಶಾಲಾ ಶಿಕ್ಷಕ.
ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಾದ ಎಲ್ಲ ಅಕ್ಕಂದಿರಿಗೂ ಅಣ್ಣಂದಿರಿಗೂ ಗುರು ಹಿರಿಯರಿಗೂ ವಂದನೆಗಳನ್ನು ಅರ್ಪಿಸುತ್ತಾ ಹಾಗೂ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮಲ್ಲಿರುವ ಭೇದ ಭಾವಗಳನ್ನು ಮರೆತು ಏನಾದರೂ ಈ ಸಮಾಜಕ್ಕೆ ಕೊಡುಗೆ ಕೊಡೋಣ ಅಂತ ಹೇಳ್ತಾ, let's work together. Shrikrishna ಪರಮಾತ್ಮ ಹೇಳಿದ್ದಾರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೂ ಮಾತೇವ ಸಂಗಸ್ತ್ವ ಕರ್ಮಣಿ. ಸೊ ನಮ್ಮ ಕರ್ಮಗಳನ್ನು ಯಾವುದೇ ಪ್ರತಿಫಲ ಇಲ್ಲದೆ, ಸ್ವಾರ್ಥ ಮನೋಭಾವನೆ ಇಲ್ಲದೆ ಮಾಡ್ತಾ ಹೋದರೆ ನಾವು ಏನು ಅಂದ್ಕೊಂಡಿರ್ತೀವಿ ಅದ್ರ ಜೀವನದಲ್ಲಿ ಸಾಧಿಸ್ಬೋದು ಅಂತ ಹೇಳ್ತಾರೆ. ಸೊ ಆ ರೀತಿ ಸಾಧನೆ ಮಾಡೋಕ್ಕೆ ಇದೊಂದು ಉತ್ತಮ ಅವಕಾಶ. Will do something. Thank you so much. Please subscribe to the channel, share and support. Have a good day. Gadag ಜಿಲ್ಲೆಯಲ್ಲಿ ನಮ್ಮ ಸಮಿತಿಯಲ್ಲಿ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಿತ್ಯ ನಿರಂತರ ಸೇವೆಯನ್ನು ಸಲ್ಲಿಸ್ತಾ ಇರೋ ಎಲ್ಲ ಹಿರಿಯ ಶಿಕ್ಷಕರಿಗೂ ಹಾಗೂ ಯೋಗ ಮಂದಿಗಳಿಗೂ ಪ್ರತಿಯೊಬ್ಬರಿಗೂ ಕೋಟಿ ನಮನಗಳನ್ನ ಅರ್ಪಿಸುತ್ತಾ, we all can do something great. So I need, we need, we we are with you. We need your support to do excellent things in Gadag. Thank you.